ಹೇಳಿದರೆ, ನೀವು ನೋಡ್ತಿರ್ಬೋದು ಈ ಬುಕ್ ಹೆಸರು ಮಕ್ಕಳು ಎಲ್ಲಿ ಹೇಗಿರಬೇಕು ಅಂತ. ಬಹಳ ಚೆನ್ನಾಗಿದೆ. ಈ ಪುಸ್ತಕವನ್ನು ನಾರಾಯಣ್ ಭಟ್ ಬಿ ರಾಮ್ಕುಂಜ ಅವರು ಬರೆದಿದ್ದಾರೆ. ಇದು ಯಾಕೆ ಪುಸ್ತಕ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದರೆ, ತಂದೆ ತಾಯಿ ಮತ್ತು ಮಕ್ಕಳ ವಿಕಸನಕ್ಕಾಗಿ ಅವರು ತಿಳಿಸ್ಕೊಡ್ಲೇಬೇಕಾದಂಥ ಕೆಲವೊಂದಿಷ್ಟು ಅಂಶಗಳಿದೆ. The role of parenting ಅಂತ ಕರಿತೀವಿ ನಾವು. The role of ಪೇರೆಂಟಿಂಗಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಏನು ವಹಿಸುತ್ತಪ್ಪ ಅಂತ ಹೇಳಿದರೆ, ನಾನೊಂದು ಸಣ್ಣ ಕಥೆಯ ಮೂಲಕ ನಾನು ಈ ಪುಸ್ತಕದ ಪರಿಚಯವನ್ನು ಪ್ರಾರಂಭ ಮಾಡ್ತೀನಿ. ಒಂದು ದಿವಸ ಒಂದು ದೇಶದಲ್ಲಿ ರಾಜ ಅವನು ತುಂಬ ಒಳ್ಳೆಯವನಾಗಿರ್ತಾನೆ. ಆ ರಾಜ ಎಷ್ಟು ಒಳ್ಳೆಯವನಾಗಿರ್ತಾನೆ ಅಂದರೆ, ಒಂದು ದಿನ ಒಂದು ಸನ್ನಿವೇಶ ಬರುತ್ತೆ. ಏನಂದರೆ, ಅವನು ಯಾರನ್ನೂ ದಂಡನೆ ಮಾಡ್ತಿರಲ್ಲ, ಅವನು ಯಾರಿಗೂ ಶಿಕ್ಷೆ ಕೊಡ್ತಿರಲ್ಲ, ಅಷ್ಟು ಒಳ್ಳೆ ರಾಜ. ಏ ತಿದ್ಕೊಂತಾರೆ ಬಿಡು ಅವರು, ಇವತ್ತಲ್ಲ ನಾಳೆ ಅವ್ರು ತಿದ್ಕೊಳ್ತಾರೆ ಬಿಡು ಅವರು ಅಂತ ಬಿಡ್ತಿರ್ತಾನೆ ಎಲ್ಲರನ್ನು. ಒಂದು ದಿವಸ ಆಸ್ಥಾನಕ್ಕೆ ಒಬ್ಬ ಕಳ್ಳನ ಹಿಡ್ಕೊಂಡು ಬರ್ತಾರೆ. ಕಳ್ಳನ ಹಿಡ್ಕೊಂಡು ಬಂದಾಗ ಅವನ್ನ ಕೇಳ್ತಾನೆ ರಾಜ, ಏನಪ್ಪ ನೀನು ಎಷ್ಟು ಕಳ್ತನ ಮಾಡಿದ್ಯಾ ಏನು ಅಂತ ಕೇಳಿದ್ರೆ, ಅವನು ಸುಮಾರು ಬರೀ ಇದೇ ಕೆಲಸನೇ ಮಾಡ್ತಿರ್ತಾನೆ ಅವನು. ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದನೂ ಬರೀ ಇದೇ ದಂಧೆನೇ ಮಾಡ್ತಿರ್ತಾನೆ. ಕಳ್ತನನೇ ಅವ್ನ ಕೆಲಸ, ಅವ್ನ ಕಳ್ತನನೇ ಅವ್ನ ದಂಧೆ. ಕೇಳ್ತಾನೆ ರಾಜ, ಏನಪ್ಪ ನೀನು ಏನು ಅನ್ನಿಸ್ಲೇ ಇಲ್ವಾ, ನೀನು ಇಷ್ಟು ದಿನ ಕಳ್ತನ ಮಾಡ್ಕೊಂಡು ಬಂದಿದ್ಯಾ, ನಿನಗೇನು ಫೀಲೇ ಆಗಲಿಲ್ವಾ ಅಂತ ಕೇಳ್ತಾನೆ. ಇಲ್ಲ ರೀ, ನಾನು ಯಾಕೆ ಫೀಲ್ ಮಾಡಬೇಕು ಅಂತ ಹೇಳ್ತಾನೆ. ಆವಾಗ ಮಂತ್ರಿ ರಾಜನಿಗೆ ಸಲಹೆ ಕೊಡ್ತಾನೆ, ಮಹಾರಾಜರೇ ಅವನಿಗೊಂದು ಒಳ್ಳೆಯ ದಂಡನೆಯನ್ನು ವಿಧಿಸ್ರಿ, ಅವನಿಗೆ ಚಡಿ ಏಟು ಕೊಟ್ಟು ಕಾರಾಗೃಹಕ್ಕೆ ಕಳಿಸ್ರಿ ಮೂರು ತಿಂಗಳು, ಅದಾದಮೇಲೆ ಇವನು ಇಂಟರ್ವ್ಯೂ ಮಾಡೋಣಂತೆ ಅಂತ ಹೇಳ್ತಾನೆ. ಅವನು ಯಾರಿಗೂ ಶಿಕ್ಷೆ ಕೊಡೋಕೆ ಇಷ್ಟನೇ ಪಡಲ್ಲ ರಾಜ. ಆದರೂ ಒಂದು ಸರಿ ನೋಡೋಣ ಅಂತ ಹೇಳಿ ಮಂತ್ರಿ ಮಾತನ್ನು ಕೇಳಿ ರಾಜ ಅವನಿಗೆ ದಂಡನೆಯನ್ನು ವಿಧಿಸಿ ಮೂರು ತಿಂಗಳು ಶಿಕ್ಷೆ ಕೊಡ್ತಾನೆ. ಕೊಟ್ಟಾದ್ಮೇಲೆ ಅವನ್ನ ಕರೆಸ್ತಾರೆ. ಕರೆಸ್ಬಿಟ್ಟು, ಏನಪ್ಪ ನಿನ್ಗೆ ಏನು ಅನಿಸುತ್ತೆ, ನೀ ಶಿಕ್ಷೆ ತೊಗೊಂಡಿಲ್ಲ, ಇನ್ಮೇಲೆ ಕಳ್ತನ ಬಿಡ್ತೀಯಾ ಅಂತ ಅವನ್ನ ಕೇಳ್ತಾನೆ. ಅಯ್ಯೋ ಮಹಾರಾಜರೇ, ನೀವು ಹದಿನೈದು ವರ್ಷದ ಕೆಳಗೇನೆ ನನಗೆ ಈ ಕೆಲಸ ಮಾಡಿದರೆ ನಾನು ಯಾವತ್ತೂ ಕಳ್ತನನೇ ಮಾಡ್ತಿರ್ಲಿಲ್ಲಲ್ಲ, ನಾನು ಆರಂಭದಲ್ಲಿನೇ ನಾನು ಕಳ್ತನ ಮಾಡಿದರೆ ಇಂಥ ಶಿಕ್ಷೆ ಆಗುತ್ತೆ ಅನ್ನೋದು ನನಗೆ ಗೊತ್ತಿದ್ದರೆ ನಾನು ಕಳ್ತನನೇ ಮಾಡ್ತಿರಲಿಲ್ಲ ಅಲ್ಲಲ್ಲ, ಈಗ ಹದಿನೈದು ವರ್ಷ ಸುಮ್ಮನೆ ನಾನು ಹಾಳು ಮಾಡ್ಕೊಂಡ್ಬಿಟ್ನಲ್ಲ ಅಂತ ಅವ್ನು ಕಳ್ಳ ಪಶ್ಚಾತ್ತಾಪ ಪಡ್ತಾನೆ. ಈ ಕಥೆನ ನಾನು ಯಾಕೆ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೀನಿ ಅಂದರೆ, ಪೇರೆಂಟ್ ಆದಂಥವರು ಭಾಳಷ್ಟು ವಿಷಯಗಳನ್ನು ತಿಳಿಸ್ಕೊಡಲ್ಲ ತಂದೆ ತಾಯಿ ಆದಂಥವ್ರು ಮಕ್ಕಳಿಗೆ. ಉದಾಹರಣೆ ಹೇಳಬೇಕಂದ್ರೆ, ಈಗ ಅವನಿಗೆ ಅವನಿಗೆ ಸರ್ಟನ್ ಏಜ್ ಆಗಿರಲ್ಲ, ಅವನ ಕೈಯಕ್ಕೆ ಗಾಡಿನ ಡ್ರೈವ್ ಮಾಡೋಕ್ಕೆ ಕೊಡೋದು, ಅಥವಾ ಅವನಿಗೆ ಸರ್ಟನ್ ಏಜ್ ಬಂದಿರಲ್ಲ, ಅವನಿಗೆ ಬೇರೆ ಥರ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸಲಿಕ್ಕೆ ಅವನಿಗೆ ಅವಕಾಶ ಕೊಡುವಂಥದ್ದು. ಕಾನೂನು ವ್ಯಾಪ್ತಿ ಏನಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋದೇ ಭಾಳಷ್ಟು ಮಿಸ್ಟೇಕ್ಸನ್ನು ಮಾಡ್ತೀವಿ. ಅದಕ್ಕೆ ಸುಮಾರು ಈ ಪುಸ್ತಕದಲ್ಲಿ ಒಂದಷ್ಟು ಅಂಶಗಳನ್ನು ತಿಳಿಸಿದ್ದಾರೆ. ಏನು ಅಂಶಗಳು ಹೇಳಿದ್ದಾರೆ ಅಂತ ಹೇಳಿದರೆ, ಸುಮಾರು ಎಷ್ಟು ಅಂದರೆ ನಲವತ್ತೈದು ಪಾಯಿಂಟ್ಸ್ಗಳನ್ನು ಈ ಅಂಶದಲ್ಲಿ ಕೊಟ್ಟಿದ್ದಾರೆ. ಈ ನಲವತ್ತೈದು ಪಾಯಿಂಟ್ಗಳನ್ನು ನಾನು ನಿಮ್ಮ ಜೊತೆ ಒಂದೆರಡು ನಿಮಿಷ ಡಿಸ್ಕಸ್ ಮಾಡಿಬಿಡ್ತೀನಿ. ಈ ನಲವತ್ತೈದು ಪಾಯಿಂಟ್ಗಳಲ್ಲಿ ಮೊದಲನೇದಾಗಿ ಸಮಾಜ ಸೇವೆಯನ್ನು ಕಲಿಬೇಕು ಮಕ್ಕಳು ಅಂತ. ಹೇಗೆ ಕಲಿಸ್ತೀರಿ ಸಮಾಜ ಸೇವೆ ಮಾಡೋದನ್ನು ಅಂತ ಅನ್ನೋದಾದರೆ, ಉಲ್ಲೇಖ ಮಾಡೋದಾದರೆ, ಸಮಾಜದಲ್ಲಿರ್ತಕ್ಕಂಥ ಅಕ್ಕಪಕ್ಕದವರು, ವಯೋವೃದ್ಧರು, ಚಿಕ್ಕ ಮಕ್ಕಳಿಗೆ ಅಟ್ಲೀಸ್ಟ್ ದಿನಕ್ಕೆ ಒಂದಾದರೂ ಅವ್ರಿಗೆ ಏನಾದ್ರು ಒಂದು ಹೆಲ್ಪ್ ಮಾಡುವಂಥ ಒಂದು ಸ್ವಭಾವವನ್ನು ತಂದೆ ತಾಯಿ ಆದಂಥವರು, ಪೇರೆಂಟ್ ಆದಂಥವರು ರೂಢಿಸ್ಬೇಕು. Point number one. ಎರಡನೇದು, ಗುರುಗಳಲ್ಲಿ ಗೌರವ ಇರಬೇಕು. ಟೀಚರ್ಗೆ ಮಕ್ಕಳ ಎದುರಿಗೆ ಯಾವತ್ತೂ ಟೀಚರ್ಸ್ನ ಬೈಬಾರ್ದು. Point number two. ಯಾಕೆ ಬೈಬಾರ್ದು ಅಂದರೆ, ಮಗು ನಮ್ಮ ಮಾತು ಕೇಳಲ್ಲ, ಶಿಕ್ಷಕರ ಮಾತು ಕೇಳುತ್ತೆ. ನೀವು ಟೀಚರ್ನ ಬೈದ್ರಿ ಅಂದರೆ ಸ್ಮ್ಯಾಶ್ ಔಟ್, ಅವನು ಏನು ಮೇಷ್ಟ್ರು ಹೇಳೋದು ಏನು ಕೇಳಲ್ಲ. ಏ ಬಿಡ ಮೇಷ್ಟ್ರು, ನಮ್ಮಪ್ಪನೇ ಹಿಂಗೆ ಬೈತಾರೆ, ನಾನು ಯಾಕೆ ಅವ್ರಿಗೆ ಕೇರ್ ಮಾಡಬೇಕು ಅನ್ನೋ ಮನೋಭಾವನೆ ಅವನಿಗೆ ಬಿಲ್ಡ್ ಆಯಿತು ಅಂದರೆ ನೀವೆಷ್ಟು ಲಕ್ಷ ಡೊನೇಷನ್ ಕಟ್ಟಿದ್ರೂ ವೇಸ್ಟೇ. ಆ ಕಾರಣಕ್ಕೆ ಪೇರೆಂಟ್ ಆದಂಥವರು ಮಕ್ಕಳೆದುರಿಗೆ ಟೀಚರ್ನ ಯಾವತ್ತೂ ಬೈಬಾರ್ದು, ಮೋಸ್ಟ್ ಇಂಪಾರ್ಟೆಂಟ್. ಮೂರನೇದು, ಸಹಾಯ ಮಾಡಿದವ್ರಿಗೆ ಕೃತಜ್ಞತೆ ಹೇಳೋದನ್ನು ಕಲಿಸ್ಬೇಕು, ಒಂದು thanks ಹೇಳಬೇಕಪ್ಪ ಅಂತ ಹೇಳ್ಕೊಡ್ಬೇಕು. ನಾಲ್ಕನೇದು, ಸಭ್ಯ ಉಡುಪನ್ನು ಧರಿಸೋದನ್ನು ಹೇಳ್ಕೊಡ್ಬೇಕು. ಇತ್ತೀಚಿನ ದಿನಗಳಲ್ಲಿ ಪೇರೆಂಟ್ ಆದಂಥವರು ಮನೆಯಲ್ಲೂ ಕೂಡ, ಏ ಮನೆಗೆ ಇರ್ತಾರಲ್ಲ ಬಿಡು ಮಕ್ಕಳು, ಈಗ ಟ್ರೆಂಡು ಅಂಥೇಳಿ ಭಾಳಷ್ಟು ಅವರ ಉಡುಗೆ ತೊಡುಗೆಗಳಲ್ಲಿ ಆಧುನಿಕ ಅತೆ ಹೆಸರಿನಲ್ಲಿ ನಾವು ಮಕ್ಕಳಿಗೆ ಸಭ್ಯ ಉಡುಪನ್ನು ಧರಿಸೋದನ್ನು ಹೇಳ್ಕೊಡೋದನ್ನು ಬಿಟ್ಬಿಟ್ಟಿದ್ದೇವೆ ಅನ್ನುವಂಥದ್ದನ್ನು ಈ ಸ ಈ ಈಗಿನ ವಾತ ವಾತಾವರಣದಲ್ಲಿ ನಾವು ಗಮನಿಸ್ಬೋದು. ಕೋಪ ಬಂದರೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ಬೇಕು, ತುಂಬ ಇಂಪಾರ್ಟೆಂಟ್ ಇದು. ಏನಾದ್ರು ಹೇಳ್ಕೊಡ್ಬೇಕಂದ್ರೆ ಪೇರೆಂಟ್ ಆದಂಥವ್ರು ಮೊದಲು ನಾವು ಕಲಿಬೇಕಾಗತ್ತೆ, ಕೋಪ ಬಂದರೆ ಏನು ಮಾಡಬೇಕಂತ. ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ದೊಡ್ಡವರ ದಾರಿ ಅಂತ ಐದನೇ ತರಗತಿಯಲ್ಲಿ ಒಂದು ಪಾಠ ಇದೆ, ಕೋಪ ಬಂದರೆ ಏನು ಮಾಡಬೇಕು ಅಂತ ತುಂಬ ಚೆನ್ನಾಗಿ ಹೇಳ್ಕೊ ಹೇಳ್ಕೊಟ್ಟಿದ್ದಾರೆ. ಅದರಲ್ಲಿ ಏನಂದರೆ, ಅವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಕೋಪ ಬಂದರೆ ಅದನ್ನು ನುಂಗ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ರಂತ, ಆ ಕೋಪವನ್ನು. ಸೊ ಅವರ ಮನಸ್ಸಿನ ಮೇಲೆ ಒಂದು ಹಿಡಿತವನ್ನು ಇಟ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ರು ಅನ್ನುವಂಥದ್ದನ್ನು ಆ ಪಾಠದಲ್ಲಿ ಹೇಳ್ತಾರೆ. ಕೋಪ ಬಂದರೆ ಏನು ಮಾಡಬೇಕು ಅನ್ನುವಂಥದ್ದನ್ನು. ಸೊ ಒಂದೆರಡು ಸ್ಟ್ರಾಟಜೀಸ್ ಹೇಳ್ಬೋದು. ಏನಂದರೆ, ಕೋಪ ಬಂದ ತಕ್ಷಣ ನೀನು ಟೆನ್ ಟು ಒನ್ ವಾಪಸ್ ಎಣಿಸ್ಕೊಂಡು ಬಾ, ನಿನ್ನ ಕೋಪ ಕಡಿಮೆ ಆಗುತ್ತೆ. ಅಥವಾ ಓಂ ನಮಃ ಶಿವಾಯ ಅಂತ ಐದು ಸರಿ ಹೇಳು, ಅಥವಾ ಅಲ್ಲ ಅಂತ ಐದು ಸರಿ ಹೇಳು, ಅಥವಾ ಇನ್ನೊಂದೇನೋ ನಿನ್ನ ದೇವ್ರು ಯಾವುದಿದೆ ಅದನ್ನು ಒಂದು ಫೈವ್ ಟೈಮ್ಸ್ ಚಾಂಟ್ ಮಾಡು, ಮಂತ್ರ ಚಾಂಟ್ ಮಾಡು, ಕೋಪ ಕಡಿಮೆ ಆಗುತ್ತೆ. ಈ ಥರ ಸ್ಟ್ರಾಟಜೀಸ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು.
Then ಹವ್ಯಾಸಗಳು ಹೇಗಿರಬೇಕು? ಹಾಬೀಸ್ ಅಂದರೆ ಗೊತ್ತಿರುತ್ತೆ ನಿಮ್ಗೆ, ಯೂಶ್ವಲಿ ವಾಕಿಂಗು, ಜಾಗಿಂಗು, ಯೋಗ, ಪ್ರಾಣಾಯಾಮ, ಧ್ಯಾನ, ಸ್ವಿಮ್ಮಿಂಗು, ಸ್ಪೋರ್ಟ್ಸು. ಸೊ ಈ ಥರದ್ದು ಯಾವುದಾದ್ರೂ ಒಂದು ಹಾಬಿನಲ್ಲಿ ಅವರನ್ನು ತೊಡಗಿಸ್ಬೇಕು. Then ನೀರು ಮತ್ತು ಕರೆಂಟನ್ನು ಹೇಗೆ ಬಳಸಬೇಕು, ದೈಹಿಕ ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ಕೋಬೇಕು, ನಿಮ್ಮ ಕೆಲಸವನ್ನು ನೀವೇ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು. ದೇವರ ಪೂಜೆ ಹೇಗಿರಬೇಕು, ಶಾಲಾ ಚಟುವಟಿಕೆಗಳಲ್ಲಿ ಹೇಗಿರಬೇಕು, ಸಂಪ್ರದಾಯಗಳನ್ನು ಹೇಗೆ ಗೌರವಿಸಬೇಕು, ಔಷಧಿ ಬಳಕೆಯಲ್ಲಿ ಹೇಗೆ ಎಚ್ಚರ ವಹಿಸಬೇಕು, ಸಾರ್ವಜನಿಕ ಸ್ಥಳಗಳನ್ನು ಹೇಗೆ ರಕ್ಷಣೆ ಮಾಡಬೇಕು, ಬೈಗಳು ಸಿಕ್ಕಾಗ ಹೇಗಿರಬೇಕು, ಯಾರು ನಮ್ಮನ್ನು ಸ್ಕೋಲ್ಡ್ ಮಾಡ್ತಾ ಇದ್ರೆ ಹೇಗೆ ವರ್ತನೆ ಮಾಡಬೇಕು, ಸೋತಾಗ ಹೇಗಿರಬೇಕು, ಸಮಯ ಪಾಲನೆಯನ್ನು ಅಭ್ಯಾಸ ಮಾಡಿಸ್ಬೇಕು, ಹುಡುಗರೇ ಎಚ್ಚರ ಅಥವಾ ಹುಡುಗಿಯರೇ ಎಚ್ಚರ ಹೇಗೆ ಇರಬೇಕು, ಕಿರುಕುಳಗಳನ್ನು ಎದುರಿಸೋದು ಹೇಗೆ, ಕಷ್ಟಕ್ಕೆ ಅಂಜದಿರಿ, ಆಹಾರ ಸೇವನೆಯಲ್ಲಿ ಎಚ್ಚರವಿರಲಿ. ಇಪ್ಪತ್ತೊಂದನೇ ಪಾಯಿಂಟು ಅಂದರೆ ಕಂಡ ಕಂಡದ್ದನ್ನು ಕಂಡ ಕಂಡಲ್ಲಿ ತಿನ್ನಬಾರದು. ನಿಮಗೆ ಗೊತ್ತಿದೆ, ತಿಂಡಿಯ ಬಂಡಿ ಆ ರೋಗದ ಬಂಡಿ ಅಂತ ಒಂದು ಗಾದೆನೇ ಇದೆ. ಸೊ ಇಪ್ಪತ್ತೆರಡನೇದು ಏನಂದರೆ ಪರಿಸ್ಥಿತಿ ಪರಿಸರ ಸ್ವಚ್ಛತೆ ಬಗ್ಗೆ ಕಾಳಜಿ ಇರಬೇಕು, ಪಕ್ಕದ ಮನೆಯವರಲ್ಲಿ ಜಗಳ ಆಡಬಾರ್ದು, ಸಮಯ ಪಾಲನೆಯಿಂದ ಯಶಸ್ಸು ಗಳಿಸುತ್ತೆ ಅನ್ನೋದನ್ನು ತಿಳಿಸ್ಕೊಡ್ಬೇಕು, ಬಂಧುಗಳ ಜೊತೆ ಬಾಂಧವ್ಯ ಚೆನ್ನಾಗಿರಬೇಕು, ಮೊದಲು ಶಿಸ್ತಿನ ಪಾಠವನ್ನು ಕಲಿಬೇಕು, ಹೆಣ್ಮಕ್ಳು ಹಿತಮಿತವಾಗಿ ಅವರ ವರ್ತನೆಗಳನ್ನು ರೂಢಿಸ್ಕೋಬೇಕು, ಮಕ್ಕಳು ಮನೆಯಲ್ಲಿ ಹೇಗಿರಬೇಕು, ಕಚೇರಿ ವ್ಯವಹಾರಗಳನ್ನು ಹೇಗೆ ಕಲ್ತ್ಕೋಬೇಕು, ದೇವಾಲಯಗಳಲ್ಲಿ ಹೇಗಿರಬೇಕು, ವೈದ್ಯರ ಬಳಿ ಯಾವತ್ತು ಮುಚ್ಚುಮರೆ ಮಾಡಿಕೊಂಡು ನೀವು ಹೇಳಬಾರ್ದು, ಲೈಬ್ರರಿಗೆ ಎವ್ರಿ ಡೇ ಅಥವಾ ಟೂ ಡೇಸ್ ಒನ್ಸ್ ಲೈಬ್ರರಿಗೆ ಹೋಗೋದನ್ನು ಅಭ್ಯಾಸ ಮಾಡಬೇಕು, ಹಿರಿಯರ ಮುಂದೆ ಹೇಗೆ ನಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ಬೇಕು, ಶೌಚಾಲಯಗಳ ಸ್ವಚ್ಛತೆಯನ್ನು ಹೇಗೆ ಕಾಪಾಡೋದಂತ ತಿಳಿಸ್ಕೊಡ್ಬೇಕು. ಇನ್ನು ಮೂವತ್ತೈದನೇದು, ವಿದ್ಯಾರ್ಥಿಗಳು ಸೋಮಾರಿಗಳಾಗದಂತೆ ನೋಡ್ಕೋಬೇಕು. ಪ್ರೊಕಾಸ್ಟಿನೇಷನ್ ಅನ್ನುವಂಥದ್ದು ಏನಾರಿದ್ರೆ ಇಮಿಡಿಯೇಟಾಗಿ ಅದು ಚೇಂಜ್ ಮಾಡಬೇಕು. ಸೊ ಮೂವತ್ತಾರನೇದು, ಪರೀಕ್ಷಾ ಭಯ ಇರಬಾರ್ದು, ಹಣ ಖರ್ಚು ಮಾಡುವಾಗ ಎಚ್ಚರ ಇರಬೇಕು, ಟಿ ವಿ ಬಳಕೆಯಲ್ಲಿ ಹಿತಮಿತ ಇರಬೇಕು. ಅಂದರೆ ಎವ್ರಿ ಡೇ ಒನ್ ಅವರ್ ಅಷ್ಟೇ ನೋಡಬೇಕಪ್ಪ, ಅದ್ರ ಮೇಲೆ ನೋಡಬಾರ್ದು. ಸೊ ಈ ರೀತಿ ಮೊಬೈಲ್ ಬಳಕೆ ಅಗತ್ಯಕ್ಕೆ ತಕ್ಕಂತೆ ಇರಬೇಕು. ಮೊಬೈಲಲ್ಲಿ ತುಂಬ ಅದು ಇವಾಗ ಅಡಿಕ್ಷನ್ ಆಗ್ತಿದೆ. ಸೊ ಅದ್ರ ಬಗ್ಗೆ ಒಂದು ನೀಟಾಗಿ ಟೈಮ್ ಟೇಬಲ್ ಹಾಕಿ ವರ್ಕೌಟ್ ಮಾಡಬೇಕು. ಬಫೆ ಊಟದ ಸಮಯದಲ್ಲಿ ಹೇಗಿರಬೇಕು? ಕೆಲವೊಮ್ಮೆ ನೋಡ್ಬೋದು ನೀವು ಬೊಫೆ ಊಟ ಮಾಡುವಾಗ ಬೇರೆ ಬೇರೆ ಎಲ್ಲರೂ ವಾಚ್ ಮಾಡ್ತಾ ಇರ್ತಾರೆ, ಆದರೆ ನಮ್ಗೆ ಯಾರ್ದು ಪರಿವೇ ಇಲ್ದಂಗೆ ನಮಗೆ ನಾವು ಏನು ಬೇಕೋ ಅದನ್ನು will offer it, ಅದನ್ನು ನಾವು ಮಾಡ್ಕೊಂಡು ಮಾಡ್ತಿರ್ತೀವಿ. ಅದನ್ನು ಕೂಡ ಸೌಜನ್ಯತೆಯಿಂದ ನಡ್ಕೋಬೇಕು. ಸಾರ್ವಜನಿಕ ಸ್ವತ್ತುಗಳನ್ನು ಹೇಗೆ ಕಾಪಾಡಬೇಕು, ವಸ್ತುಗಳನ್ನು ಪಡೆದುಕೊಂಡರೆ ಅಷ್ಟೇ ಪ್ರಾಮಾಣಿಕವಾಗಿ ಹೇಗೆ ಹಿಂದಿರಿಸ್ಕೊಳ್ಬೇಕು, ಶಾಲಾ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು, ದೇಶಭಕ್ತರಾಗಿ ಬಾಳಬೇಕು, ನಿಯಮ ಪಾಲನೆ ಮಾಡಬೇಕು, ಮಕ್ಕಳ ಸಾರ್ಥಕ ಬದುಕು ಬದುಕಿಗಾಗಿ ಮಕ್ಕಳು ಹೇಗೆ ಬದುಕಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ನಾನೊಂದಿಷ್ಟು ಹೈಲೈಟ್ಸ್ ಅಷ್ಟೇ ಹೇಳಿದ್ದೀನಿ ಸ್ನೇಹಿತರೆ. ಈ ಪುಸ್ತಕ ತುಂಬ ಯೂಸ್ಫುಲ್ ಇದೆ, ಮಕ್ಕಳು ಎಲ್ಲಿ ಹೇಗಿರಬೇಕು ಅಂತ. ನಾನು ಯಾಕೆ ಈ ಸಂದರ್ಭದಲ್ಲಿ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತೊಂದು ಸಣ್ಣ ಸಂಸ್ಕಾರವನ್ನು ನಾವು ಮಕ್ಕಳಲ್ಲಿ ಕಲಿಸದೆ ಹೋದರೆ ಅವನು ಮುಂದೆ ಯಾವ ಅದರ ಮೌಲ್ಯವನ್ನು ಗೊತ್ತಾಗದೆ ಅವನು ಮುಂದೆ ಯಾವ ರೀತಿ ಬೇಕಾದ್ರೂ ಬೆಳಿಬೋದು. ಅವನು ಒಂದು ಎರಡು ಮಾರ್ಕ್ಸ್ ಕಡಿಮೆ ತೊಗೊಂಡ್ರೂ ಪರವಾಗಿಲ್ಲ, ಆದರೆ ಅವನು ಸಂಸ್ಕಾರವಂತನಾಗಿರಬೇಕು ಅನ್ನೋದನ್ನೇ ನಾವು ಪೇರೆಂಟ್ ಆದಂಥವ್ರು ಮಕ್ಕಳಿಗೆ ಕನಿಷ್ಠ ಪಕ್ಷ per day, per hour, per matter, per subject ಅಥವಾ ಒಂದು ದಿನ ಒನ್ ಅವರಲ್ಲಿ ಒಂದು ಯಾವ್ದಾರ ಒಂದು ವಿಷಯನ ನೀವು ಮಕ್ಕಳ ಜೊತೆ ಈ ನಲವತ್ತೈದು ಅಂಶಗಳಲ್ಲಿ ಒಂದು ವಿಷಯನ ಚರ್ಚೆ ಮಾಡಿದ್ರು ಕೂಡ ಅವನಿಗೆ ಒಂದು ಅವನಿಗೆ ಸಜೆಸ್ಟ್ ಮಾಡ್ದಂಗೆ ಆಗುತ್ತೆ, ಅವನಿಗೆ ಒಂದು ಒಳ್ಳೆ ಗೈಡ್ ಮಾಡ್ದಂಗೆ ಆಗುತ್ತೆ, ಅವನಿಗೆ ಒಂದು ಸರಿಯಾದ ದಾರಿಯನ್ನು ಮಾರ್ಗವನ್ನು ತೋರಿಸ್ದಂಗೆ ಆಗುತ್ತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಕಲಿಬೋದು. ಈ ಸಂದರ್ಭದಲ್ಲಿ ಭಾಳಷ್ಟು ಜನ ಪೇರೆಂಟ್ಗೆ ಪೇಷನ್ಸ್ ಇಲ್ಲದೆ ಇದ್ದರೆ ನೀವು ನಿಮ್ಮ ಅಜ್ಜ ಅಥವಾ ಅಜ್ಜಿ, ಆ ಅಪ್ಪ ಅಮ್ಮ, ನಿಮ್ಮ ಓಲ್ಡ್ ಗ್ರಾ ಗ್ರ್ಯಾಂಡ್ ಪೇರೆಂಟ್ಸ್ಗೆ ಅವ್ರನ್ನ ಕನೆಕ್ಟ್ ಮಾಡಿ ಅದಾದರೂ ಕೂಡ ಒಂದು ಒಳ್ಳೆಯ ಕಲ್ಚರ್ನ ಡೆವಲಪ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅಟ್ಲೀಸ್ಟ್ ಪರ್ ಡೇ ಒಂದು ಒಂದು ಹಾಫ್ ಆನ್ ಅವರ್ ಆರು ಅವ್ರ ಜೊತೆ ಒಂದು ಫೋನಲ್ಲಾದ್ರು ಕಾಂಟ್ಯಾಕ್ಟ್ ಮಾಡಿಸುವಂಥ ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗ್ಲೂ ಮಕ್ಕಳನ್ನು ನಾವು ಒಳ್ಳೆಯ ರೀತಿಯಲ್ಲಿ ಅವ್ರನ್ನ ಸಂಸ್ಕಾರವಂತರನ್ನಾಗಿ ಮಾಡೋಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೋಡ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.